ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಮಂಡ್ಯದ ಕೆರಗೋಡಿನಲ್ಲಿ ಹನುಮಧ್ವಜ ತೆರವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧಾರವಾಡದಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಲಾಯಿತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ ಕಾರ್ಯಕರ್ತರು, ಕಾಂಗ್ರೆಸ್ ಸರ್ಕಾರ ಒಂದು ಗೂಂಡಾ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ, ರಾಜ್ಯ ಸರ್ಕಾರ ಎಂದು ಘೋಷಣೆಯನ್ನ ಕೂಗಿದ್ರು.
ಪರ ಹೋರಾಟಕ್ಕೆ, ಭಾರತೀಯ ಜನತಾ ಹೋರಾಟಕ್ಕೆ, ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಹೆತ್ತ ಹೆತ್ತ ರಾಜ್ಯ, ಹೆತ್ತ ರಾಜ್ಯ ಪರ ಹೋರಾಟಕ್ಕೆ, ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ.
इडली सांबार अच्छा है, इडली सांबार। गुंडा ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್. ಎಂತ ರಾಜ್ಯ, ಎಂತ ರಾಜ್ಯ, ಎಂತ ಸಿಎಂ, ಎಂತ ಸಿಎಂ,
ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ, ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್.
ಮಂಡ್ಯದ ಕೆರೆಕೋಡಿನಲ್ಲಿ ಹನುಮಧ್ವಜ ತೆರವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಧಾರವಾಡದಲ್ಲೂ ಕೂಡ ಬಿಜೆಪಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಇದೊಂದು ಗೂಂಡಾ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ ಅಂತೆಲ್ಲ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸಾಂಬಾರ್ ಅಚ್ಚಾ ಹೇ, ಇಡ್ಲಿ ಸಾಂಬಾರ್. ಗುಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್. ಎಂತ ರಾಜ್ಯ, ಎಂತ ರಾಜ್ಯ, ಎಂತ ಸಿಎಂ, ಎಂತ ಸಿಎಂ.
ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ, ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್.
ಮಂಡ್ಯದಲ್ಲಿ ಹನುಮಧ್ವಜ ತೆರವು ವಿವಾದಕ್ಕೆ ಈಗ ಗಣಿಗ ರವಿಕುಮಾರ್ ಫ್ಲೆಕ್ಸ್ ಅನ್ನ ಹರಿದು ಆಕ್ರೋಶವನ್ನ ಹೊರಹಾಕಲಾಗಿದೆ. ಈ ಕುರಿತಾದಂತೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಮಂಡ್ಯದಲ್ಲಿ ಹನುಮಧ್ವಜ ತೆರವು ವಿವಾದ ಏನಿದೆ, ಈ ವಿವಾದಕ್ಕೆ ಸಂಬಂಧಿಸಿದಂತೆ ಈಗ ಗಣಿಗ ರವಿಕುಮಾರ್ ಫ್ಲೆಕ್ಸ್ ಅನ್ನ ಹರಿದು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಮಂಡ್ಯದಲ್ಲಿ ಹನುಮಧ್ವಜ ತೆರವು ವಿವಾದ ಇದೆ. ಈ ವಿವಾದದಲ್ಲಿ ಈಗ ಗಣಿಗ ರವಿಕುಮಾರ್ ಫ್ಲೆಕ್ಸ್ ಅನ್ನ ಹರಿದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹುಲಿವಾನ ಗ್ರಾಮದಲ್ಲಿ ರಸ್ತೆಯುದ್ದಕ್ಕೂ ಹಾಕಿದಂತ ಫ್ಲೆಕ್ಸ್ ಇದು. ಈ ಫ್ಲೆಕ್ಸ್ ಅನ್ನ ಹರಿದು ಆಕ್ರೋಶವನ್ನ ಹೊರಹಾಕಲಾಗಿದೆ. ಶಾಸಕರ ಫ್ಲೆಕ್ಸ್ ಅನ್ನ ಕಿತ್ತು ಯುವಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಹನುಮಧ್ವಜ ತೆರವು ವಿವಾದ ಏನಿತ್ತು, ಈ ವಿವಾದ ಭುಗಿಲೆದ್ದಿದೆ. ಈ ವಿವಾದಕ್ಕೆ ಸಂಬಂಧಿಸಿದಂತೆ ಈಗ ಗಣಿಗ ರವಿಕುಮಾರ್ ಫ್ಲೆಕ್ಸ್ ಅನ್ನ ಹರಿದು ಯುವಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹುಲಿವಾನ ಗ್ರಾಮದಲ್ಲಿ ರಸ್ತೆಯುದ್ದಕ್ಕೂ ಹಾಕಿದಂತ ಫ್ಲೆಕ್ಸ್ ಇದು. ಈ ಫ್ಲೆಕ್ಸ್ ಅನ್ನ ಹರಿಯಲಾಗಿದೆ. ಶಾಸಕರ ಫ್ಲೆಕ್ಸ್ ಗಳನ್ನ ಕಿತ್ತು ಯುವಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಹನುಮಧ್ವಜ ತೆರವು ವಿವಾದ ಏನ್ ಭುಗಿಲೆದ್ದಿತ್ತು, ಈ ಭುಗಿಲೆದ್ದಂತಹ ವಿವಾದಕ್ಕೆ ಈಗ ಪಾದಯಾತ್ರೆ ವೇಳೆಯಲ್ಲಿ ಯುವಕರು ಹುಲಿ ವಾಹನ ರಸ್ತೆಯಲ್ಲಿ ರಸ್ತೆಯುದ್ದಕ್ಕೂ ಹಾಕಿದಂತಹ ಶಾಸಕ ಗಣಿಗ ರವಿಕುಮಾರ್ ಅವರ ಫ್ಲೆಕ್ಸ್ ಅನ್ನ ಹರಿದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಏನ್ ಕಳೆದ ಎರಡು ದಿನಗಳಿಂದ ನಡೀತಾ ಇತ್ತಲ್ಲ ಈ ಹನುಮಧ್ವಜ ವಿವಾದ, ಈ ವಿವಾದಕ್ಕೆ ಸಂಬಂಧಿಸಿದಂತೆ ಶಾಸಕ ಗಣಿಗ ರವಿ ಫ್ಲೆಕ್ಸ್ ಅನ್ನ ಹರಿದು ಯುವಕರು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಹುಲಿವಾನ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಡ್ಯದ ಹುಲಿವಾಹನ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ.
ದಯವಿಟ್ಟು ಹಿಂದೆ ಬನ್ನಿ. ನಿಧಾನಕ್ಕೆ ಹೋಗಪ್ಪ ಟೆಂಪೋ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಕಾರ್ಯಕರ್ತರು ಹಾಗೂ ಹಿಂದೂ ಅಭಿಮಾನಿಗಳು ಅವ್ರ ಕಿಚ್ಚು ಎಷ್ಟಿದೆ ತಿಳಿದುಕೊಳ್ಳಿ. ಟೆಂಪೋ ದಯವಿಟ್ಟು ಎಲ್ಲ ಪರಿವಂತರು ಈ ಆಟೋ ಟೆಂಪೋ ಹಿಂದೆನೆ ಬನ್ನಿ, ದಯವಿಟ್ಟು ದಯವಿಟ್ಟು ಬನ್ನಿ, ಹಿಂದೆ ಬನ್ನಿ, ದಯವಿಟ್ಟು ಹಿಂದೆನೆ ಬನ್ನಿ. ನಿಧಾನಕ್ಕೆ ಹೋಗಪ್ಪ ಟೆಂಪೋ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಕಾರ್ಯಕರ್ತರು ಹಾಗೂ ಹಿಂದೂ ಅಭಿಮಾನಿಗಳು ಅವ್ರ ಕಿಚ್ಚು ಎಷ್ಟಿದೆ ತಿಳಿದುಕೊಳ್ಳಿ.
ಎಸ್, ಮಂಡ್ಯದ ಕೆರಗೋಡಿನಲ್ಲಿ ಹನುಮಧ್ವಜ ಏನ್ ತೆರವುಗೊಳಿಸಲಾಗಿತ್ತು, ಈ ವಿವಾದಕ್ಕೆ ಈಗ ಗಣಿಗ ರವಿಕುಮಾರ್ ಫ್ಲೆಕ್ಸ್ ಅನ್ನ ಹರಿದು ಹಾಕಿರುವಂತದ್ದು. ಈ ಕುರಿತಾದಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಯಾಕೆ ಈ ರೀತಿಯಾಗಿ ಯುವಕರು ಆಕ್ರೋಶವನ್ನು ಹೊರ ಹಾಕಿದ್ದಾರೆ, ಶಾಸಕರ ಫ್ಲೆಕ್ಸ್ ಅನ್ನ ಕಿತ್ತು?
ಅದೇ ಅನು ಏನಂತಂದ್ರೆ ಅಲ್ಲಿ ಆ, ಮಂಡ್ಯದಲ್ಲಿ ಈಗಾಗಲೇ ಸಾಕಷ್ಟು ಗಲಾಟೆ ನಡೀತಿರುವಂತದ್ದು. ಏನು ಅದನ್ನ ತೆರವು ಮಾಡೋದಕ್ಕೆ ಅಲ್ಲದೆ ಗಣಿಗ ರವಿ ಅಂತ ಹೇಳಿದ್ರೆ ಅಲ್ಲಿ ಆ ಅದನ್ನ ಯಾಕೆ ಕಂಬವನ್ನ ಸ್ಥಾಪನೆ ಮಾಡಿದ್ರು ಅನ್ನೋದು ಕೂಡ ಒಂದು ಹೇಳಿಕೆ ನೀಡಿದ್ರು. ಆ ಜಾಗದಲ್ಲಿ ಒಂದು ಕ ಒಂದು ಬಸ್ ನಿಲ್ದಾಣ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಆದ್ರೆ ಆ ಈ ಜಾಗದಲ್ಲಿ ಅವರು ಏಕೆ ಏಕೆಯಾಗಿ ಒಂದು ಧ್ವಜವನ್ನು ಹಾರಿಸಕ್ಕೆ ಒಂದು ಕಂಬವನ್ನ ನಿರ್ಮಾಣ ಮಾಡಿದ್ದಾರೆ. ಈಗ ಆ ಹೇಳಿಕೆ ನೀಡುತ್ತಿದ್ದಂತೆ ಈ ಆಕ್ರೋಶಗೊಂಡಿರುವಂತಹ ಏನು ಕಾರ್ಯಕರ್ತರು ಏನಿದ್ದಾರೆ, ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಏನಿರ್ತಾರೆ, ಅವರು ನೇರವಾಗಿ ಅವರಿಗೆ ಅವ್ರು ಇರುವಂತಹ ಏನಲ್ಲಿ ಅವರ ಫ್ಲೆಕ್ಸ್ಗಳನ್ನೆಲ್ಲ ಹಾಕಿರ್ತಾರೆ ಅದನ್ನ ಹರಿದು ಬಿಸಾಡುವಂತ ಕೆಲಸ ಮಾಡುವ ಮೂಲಕ ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು ಮನುಷ್ಯ.
ಎಸ್, ಈಗ ಅವರು ಯಾಕೆ ಈ ರೀತಿಯಾದಂತ ಪ್ರತಿಕ್ರಿಯೆಯನ್ನ ನೀಡಿದ್ರು? ಈ ಹಿಂದೆ ಅವ್ರಿಗೆ ಗೊತ್ತಿರ್ಲಿಲ್ವಾ ಆ ಧ್ವಜ ನಿರ್ಮಾಣ ಆಗಿತ್ತು, ಅಲ್ಲಿ ಹನುಮ ಧ್ವಜ ಹಾಕಿತ್ತು, ತೆರವುಗೊಳಿಸಲಾಗಿದೆ ಅನ್ನೋದು?
ಅದೇ ಅಲ್ಲಿ ಅವರು ಅವ್ರು ಹೇಳೋ ಪ್ರಕಾರ ಈ ಬಗ್ಗೆ ಹಿಂದೆ ಅಲ್ಲಿ ಬಸ್ ನಿಲ್ದಾಣ ಮಾಡ್ಲಿಕ್ಕೆ ಕೆಲವು ಜೆಡಿಎಸ್ ನ ಮುಖಂಡರು ಅಲ್ಲಿ ಬಂದು ನನ್ನ ಹತ್ರ ಪರ್ಮಿಷನ್ ನ ಕೇಳಿದ್ರು. ಆ ಆ ನಿಟ್ಟಿನಲ್ಲಿ ನಾವು ಅಲ್ಲಿ ಒಂದು ಬಸ್ ನಿಲ್ದಾಣ ಮಾಡ್ಬೇಕು ಅನ್ನೋದು ಕೂಡ ಒಂದು ಉದ್ದೇಶ ಆಗಿತ್ತು. ಆದ್ರೆ ಏಕಾಏಕಿ ಗ್ರಾಮಸ್ಥರು ಇಲ್ಲಿ ಒಂದು ಕಂಬವನ್ನು ಸ್ಥಾಪನೆ ಮಾಡಿ ಅಲ್ಲಿ ಆ ಹನುಮ ಧ್ವಜವನ್ನ ಹಾರಿಸಿರುವಂತದ್ದು. ಇಲ್ಲಿ ಏನು ಅಂತಂದ್ರೆ ಮುಖ್ಯವಾಗಿ ಈ ವಿಚಾರವಾಗಿ ನಾವು ಮಾತಾಡೋದಾದ್ರೆ ಈಗಾಗ್ಲೇ ಅಲ್ಲಿ ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಾಗೆ ಅದ್ರ ಚರ್ಚೆ ನಡೆದು ಅದಕ್ಕೆ ಅನುಮತಿ ಪಡೆದು ಆ ಪಡೆದ ನಂತರ ಸ್ವತಃ ಗ್ರಾಮಸ್ಥರೇ ಇದ್ರ ಬಗ್ಗೆ ಒಂದಷ್ಟು ಹಣ ಸಂಗ್ರಹ ಮಾಡಿ ಕಂಬ ಕಂಬವನ್ನ ನಿರ್ಮಾಣ ಮಾಡಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಹೇಳ ಕೇಳಬೇಕು ಅಂತ ಹೇಳಿದ್ರೆ ಅಲ್ಲಿ ಆ
ಅಲ್ಲ, ಗ್ರಾಮ ಪಂಚಾಯತಿ ಅವ್ರಿಗೆ ಗೊತ್ತಿರ್ಲಿಲ್ವಾ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಲ್ದಾಣ, ಬಸ್ ನಿಲ್ದಾಣ ಏನಿದೆ ಅದು ನಿರ್ಮಾಣ ಆಗತ್ತೆ ಅನ್ನೋದು?
ಅಲ್ಲಿ ಬಸ್ ನಿಲ್ದಾಣ ಮಾಡ್ಬೇಕು ಅನ್ನೋದಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ಕೊಡ್ಲಿಕ್ಕಾಗಿ ಇವ್ರು ಇವ್ರ ಹತ್ರ ಅನುಮತಿ ಕೇಳಲಿಕ್ಕೆ ಬಂದಿದ್ರು. ನಾವಾದ್ರೆ ಬೇರೆ ಜೆಡಿಎಸ್ ಕಾರ್ಯಕರ್ತರು ಗಣಿಗ ರವಿ ಅವ್ರ ಹತ್ರ ಬಂದು ಕೇಳಿದ್ರು. ಆದ್ರೆ ಏಕಾಏಕಿ ಈ ರೀತಿ ಅಲ್ಲಿ ಕಂಬ ನಿರ್ಮಾಣ ಮಾಡಿದಕ್ಕೆ ಅವರು ತಮ್ಮ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನನ್ ನಾವು ಅಲ್ಲಿ ಬಸ್ ನಿಲ್ದಾಣ ಮಾಡ್ಬೇಕು ಅನ್ನೋ ಉದ್ದೇಶ ಇತ್ತು, ಆದ್ರೆ ಈಗ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಈ ರೀತಿ ಮಾಡ್ಕೊಂಡು ಅವಾಂತರನ ಸೃಷ್ಟಿಸಿದ್ದಾರೆ, ಗೊಂದಲನ ಸೃಷ್ಟಿಸಿದ್ದಾರೆ ಅಂತ ಹೇಳಿ ಈ ಕಾರ್ಯ ಗಣಿಗ ರವಿ ಅವರದ್ದು ಆರೋಪ. ಇದಕ್ಕಾಗಿ ಆಕ್ರೋಶಗೊಂಡಂತ ಏನು ಕಾರ್ಯಕರ್ತರು ಏನಿದ್ದಾರೆ ಅವರು ಇವತ್ತು ಅವರ ಅವರ ಕ್ಷೇತ್ರ ಭಾಗದಲ್ಲಿ ಏನು ಕಾರ್ಯಕ್ರಮ ಒಂದಕ್ಕೆ ಒಂದು ಫ್ಲೆಕ್ಸ್ ಗಳನ್ನ ಅಳವಡಿಸಿರ್ತಾರೆ, ಅದನ್ನ ಹರಿದಿರುವಂತ ಕೆಲಸ ಮಾಡ್ತಾರೆ. ಇಲ್ಲಿ ನಿಜವಾಗಿ ಅಲ್ಲಿ ಬಸ್ ನಿಲ್ದಾಣ ಆಗ್ಬೇಕು ಅನ್ನೋದಂತ ಹೇಳಿಕೆ ನೀಡಿರೋದೇ ಗಣಿಗ ರವಿ ಮೊದಲನೇದಾಗಿ. ಆದ್ರೆ ಅಲ್ಲಿ ಯಾವುದೇ ಅಲ್ಲಿ ಅಲ್ಲಿ ಬಸ್ ನಿಲ್ದಾಣ ಆಗೋ ನಿಲ್ದಾಣ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಈ ಗ್ರಾಮಸ್ಥರಿಗೆ ಆ ಗೊತ್ತಿರ್ಲಿಲ್ಲ. ಹಾಗಾಗಿ ಏಕಾಏಕಿ ಅಲ್ಲಿ ಒಂದು ಕಂಬವನ್ನು ನಿರ್ಮಾಣ ಮಾಡಲಾಗಿತ್ತು. ಮತ್ತೆ ಇನ್ನೊಂದು ಮುಖ್ಯವಾಗಿ ಇಲ್ಲಂತ ಹೇಳ್ಬೇಕು ಅಂತ ಹೇಳಿದ್ರೆ ಅನುಷಾ, ಇಲ್ಲಿ ಆ ಆ ಕಂಬ ಏನ್ ಸ್ಥಾಪನೆ ಮಾಡಿರ್ತಾರೆ ಅದ್ರಲ್ಲಿ ಒಂದು ನಿರ್ದಿಷ್ಟವಾಗಿ ಒಂದು ಮೆನ್ಷನ್ ಮಾಡಿರ್ತಾರೆ. ಏನಂತಂದ್ರೆ ಆ ಕಂಬದಲ್ಲಿ ಮುಖ್ಯವಾಗಿ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆಗಳು ಮತ್ತು ಆ ಕನ್ನಡ ರಾಜ್ಯೋತ್ಸವ ಅದ್ರ ಆ ದಿನಗಳಲ್ಲಿ ಆ ಇದನ್ನ ಕಡ್ಡಾಯವಾಗಿ ಹಾಕ್ಸ್ಬೇಕು, ಅಂದ್ರೆ ರಾಷ್ಟ್ರಧ್ವಜ ಮತ್ತು ನಾಡಧ್ವಜನ ಹಾರಿಸಬೇಕು ಅನ್ನೋದು ಕೂಡ ಅದನ್ನ ಸೂಚನೆ ನೀಡಿತ್ತು. ಆ ಆ ಇದನ್ನ ಯಾಕೆ ಏನು ಹೇಳಿ ಹೇಳಿಕೆ ನೀಡಿರ್ತಾರೆ ಅವರು ಆ ಇದಕ್ಕೆ ಒಂದು ಒತ್ತಡಕ್ಕೆ ಒತ್ತಡ ಅಂತಂದ್ರೆ ಅವರು ಒಂದು ಹೇಳಿದ್ದ ಅದಕ್ಕೆ ಒಪ್ಕೊಂಡು ಇವರು ಈ ರೀತಿ ಕನ್ನಡ ಸಂಘಟನೆಯವರು ಇತರೆ ದಿನಗಳಲ್ಲಿ ಇದು ಹನುಮ ಧ್ವಜನ ಹಾರಿಸಲಿಕ್ಕೆ ಇವರು ಮುಂದಾಗ್ತಾರೆ. ಆಗ ಅದೇ ರೀತಿಯಲ್ಲಿ ಏನಾಯ್ತು, ಈ ಇತ್ತೀಚೆಗೆ ಏನ್ ರಾಮಲಾಲನ ಪ್ರತಿಷ್ಠಾಪನೆ ಆಗುತ್ತೆ. ಆ ನಂತರ ಅವರು ಹನುಮ ಧ್ವಜವನ್ನ ಹಾರಿಸ್ಲಿಕ್ಕೆ ಅವರು ಸಿದ್ಧ ಸಿದ್ಧತೆ ಮಾಡ್ಕೊಂಡಿದ್ರು. ಎಲ್ಲ ಸಿದ್ಧತೆ ಮಾಡಿ ಅಲ್ಲಿ ಆ ಕಂಬ ಸುತ್ತ ಒಂದು ರಾಮನ ಫ್ಲೆಕ್ಸ್ ಗಳನ್ನ ಹಾಕ್ತಾರೆ. ಫ್ಲೆಕ್ಸ್ ಅನ್ನ ಹಾಕಿ ಅಲ್ಲಿ ಹನುಮ ಧ್ವಜವನ್ನ ಹಾಕ್ತಾರೆ. ಆದ್ರೆ ನಿಮಗೆ ಇಲ್ಲಿ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ಅಂತ ಹೇಳಿ ಅದ್ ಕೆಲವು ಕೆಲವು ಸಂಘಟನೆಯವರು, ಅದು ಕೆಲವು ಸಂಘಟನೆ ಅಂತಲ್ಲ, ಕಾಂಗ್ರೆಸ್ನ ಕೆಲವು ಕಾರ್ಯಕರ್ತರುಗಳು ಇದನ್ನ ಇಂಡೈರೆಕ್ಟ್ ಆಗಿ ಅಧಿಕಾರಿಗಳ ಮೂಲಕ ಹೋಗಿ ಅದನ್ನ ಕ್ವಶನ್ ಮಾಡೋ ರೀತಿಯಲ್ಲಿ ಮಾಡಿರುವಂತದ್ದು. ಹಾಗಾಗಿ ಅಲ್ಲಿ ಸ್ಥಳಕ್ಕೆ ಅಲ್ಲಿಗೆ ಇ ಇವ್ರನ್ನ ಎಂತ ತಾಲೂಕ್ ಪಂಚಾಯತ್ ಇ ಒ ಕೂಡ ಅಲ್ಲಿಗೆ ಬರ್ತಾರೆ. ನಿನ್ನ ನಂತರ ಅವರು ಅದನ್ನ ಆ ವಿಚಾರಿಸ್ತಾರೆ, ನಮ್ಗೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ರು ಅಂತ ಹೇಳಿ. ಆಗ ಇವರು ಇವ್ರಿಗೆ ಅನುಮತಿ ಪಡೆದಿರುವಂತ ಒಂದು ಪತ್ರವನ್ನು ಇವರು ತೋರಿಸ್ತಾರೆ, ನಮ್ಗೆ ಈ ರೀತಿ ನಿರ್ಮಾಣ ಮಾಡಿ ಇಲ್ಲಿ ಬಾವುಟನ ಹಾರಿಸಬಹುದು ಅನ್ನೋದು ಕೂಡ ಒಂದು ಪತ್ರವನ್ನು ನಾವು ತೋರಿಸ್ತಾರೆ. ಆದ್ರೆ ಅವ್ರು ನಮ್ಗೆ ಜಿಲ್ಲಾಡಳಿತದಿಂದ ಆದೇಶ ಬಂದಿದೆ, ಅಲ್ಲಿ ಆ ಅದನ್ನ ಅಲ್ಲಿ ಹನುಮ ಧ್ವಜವನ್ನ ಹಾರಿಸಬಾರ್ದು ಅನ್ನೋದನ್ನ ಜಿಲ್ಲಾಡಳಿತ ಆಡಳಿತ ಬಂದಿದೆ, ಹಾಗಾಗಿ ನಾವು ಇದನ್ನ ತೆರವುಗೊಳಿಸಬೇಕಾಗತ್ತೆ ಅಂತ ಹೇಳ್ತಾರೆ. ಮತ್ತೆ ಏಕಾಏಕಿ ಅದನ್ನ ಆ ತೆರವು ಮಾಡ್ ಮಾಡಿಸ್ಲಿಕ್ಕೆ ಮುಂದಾಗ್ತಾರೆ, ಮತ್ತೆ ತೆರವು ಕೂಡ ಮಾಡ್ತಾರೆ. ಅದನ್ನ ಗ್ಯಾಸ್ ಕಟರ್ ಮೂಲಕ ಕಟ್ ಮಾಡಿರುವಂತ ನಾವು ನಿನ್ನೆ ನಿನ್ನೆ ಕೂಡ ನೋಡಿರ್ಬೋದು. ಈ ಸಂದರ್ಭದಲ್ಲಿ ಎಷ್ಟೊಂದು ದೊಡ್ಡ ಲಾಠಿ ಚಾರ್ಜ್ ಆಗಿರುತ್ತೆ. ಆ ಮತ್ತೆ ಅಲ್ಲಿ ಆ ಗ್ರಾಮದ ಮಹಿಳೆಯರು ಕೂಡ ಕಂಬನ ತಬ್ಬಿಕೊಂಡು, ಅಂದ್ರೆ ಅಪ್ಪಿಕ ಚಳವಳಿ ಏನ್ ನಡೆಯಿತು ಅದೇ ರೀತಿಯಲ್ಲಿ ಕಂಬವನ್ನು ತಬ್ಬಿಕೊಂಡು ಅದನ್ನ ತೆರವುಗೊಳಿಸೋದು ಬೇಡ ಅಂತ ಕೂಡ ಮಹಿಳೆಯರು ಕೂಡ ಅಲ್ಲಿ ನಿಂತಿರ್ತಾರೆ. ಇಷ್ಟೆಲ್ಲ ಆದಂತ ಆ ಸಂದರ್ಭದಲ್ಲಿ ಏನು ಹಿಂದೂಪರ ಕಾರ್ಯಕರ್ತರ ವಿರುದ್ಧ ಅವರ ಅವರ ಮೇಲೆ ಅವರ ಮೇಲೆ ಕೂಡ ಒಂದು ಲಾಠಿ ಚಾರ್ಜ್ ಅನ್ನು ನಡೆಸಲಾಗುತ್ತೆ. ಆ ಲಾಠಿ ಚಾರ್ಜ್ ಇಂದ ಅದೇ ಅದು ಎಷ್ಟು ಕಿಚ್ಚಿ ಹೇಗೆ ಹರಡಿದೆ ಅಂತ ಹೇಳಿದ್ರೆ, ಇಂದು ಬೆಳಿಗ್ಗೆ ಏನು ಆ ಊರಿಂದ ಆ ಆಂಜನೇಯನಿಗೆ ಒಂದು ಪೂಜೆನ ಸಲ್ಲಿಸಿ, ಆ ಸಲ್ಲಿಸಿದ ನಂತರ ಅಲ್ಲಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಅಂತ ತಿಳಿದು ಬಂದಿರುವಂತದ್ದು. ಅಲ್ಲಿಂದ ಮಂಡ್ಯದವರೆಗೂ ಕೂಡ ಕಾಲ್ನಡಿಗೆಯಲ್ಲಿ ಆ ಒಂದು ಮೆರವಣಿಗೆಯನ್ನು ಹೊರಟಿದ್ದಾರೆ. ಆ ಪಾದಯಾತ್ರೆ ಮಾಡಿಕೊಂಡು ದಾರಿ ಉದ್ದಕ್ಕೂ ಶ್ರೀ ಜೈ ಶ್ರೀರಾಮ್ ಘೋಷಣೆ ಕೂತ್ಕೊಂಡು ಇಲ್ಲಿ ಕಾರ್ಯಕರ್ತರನ್ನು ಬರ್ತಾ ಇರುವಂತದ್ದು. ಅಲ್ಲಿ ಅದೇ ರೀತಿಯಲ್ಲಿ ಈಗಾಗಲೇ ಕೂಡ ಬಿಜೆಪಿಯ ಸಾಕಷ್ಟು ಮುಖಂಡರುಗಳು ಕೂಡ ಮುಖಂಡರು ಈಗಾಗಲೇ ಮಂಡ್ಯದಲ್ಲಿ ಮಂಡ್ಯಕ್ಕೆ ಬಂದು ಬೀಡ್ ಬಿಟ್ಟಿರುವಂತದ್ದು, ಅಲ್ಲಿ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಸಂಪೂರ್ಣವಾಗಿ ಮತ್ತೆ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಆ ಮೈಸೂರು ಬೆಂಗಳೂರು ರಸ್ತೆಯನ್ನ ಅಲ್ಲಿ ರಸ್ತೆ ತಡೆ ಮಾಡಿ ಅಲ್ಲಿ ಅದು ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಕೇವಲ ಮಂಡ್ಯದಲ್ಲಿ ಮಾತ್ರ ಸೀಮಿತವಾಗಿ ರಾಜ್ಯದಲ್ಲಿ ಎಲ್ಲಾ ಕಡೆಯೂ ಕೂಡ ಪ್ರತಿಭಟನೆಗಳು ಆರಂಭವಾಗಿರುವಂತದ್ದು. ಅಲ್ಲಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳಾಗಿರ್ಬೋದು, ಕೆಲವು ಕಡೆ ರಸ್ತೆ ತಡೆ ಮಾಡ್ತಿರುವಂತದ್ದಾಗ್ಬೋದು, ಪ್ರಮುಖ ವೃತ್ತಗಳಲ್ಲಿ ಹಿಂದೂ ಸಂಘಟನೆಗಳು, ಬಿಜೆಪಿ ಕಾರ್ಯಕರ್ತರು ಆ ಘೋಷಣೆಗಳನ್ನ ಕೂಗ್ತಾ ಒಂದು ಪ್ರತಿಭಟನೆ ಮಾಡ್ತಿರುವಂತಾಗ್ಬೋದು. ಈ ರೀತಿ ಎಲ್ಲ ನಡೀತಾ ಇದೆ. ಈಗಾಗಲೇ ಇದು ಏನೊಂದು ಹಂತದಲ್ಲಿ ಆ ಹನುಮ ಜಯಂತಿ ಹನುಮ ಜಯಂತಿ ಸಂದರ್ಭದಲ್ಲೂ ಕೂಡ ಮುಸ್ಲಿಮರು ಏನು ಭಾಗಿಯಾಗಿದ್ರು, ಅದೇ ರೀತಿಯಲ್ಲಿ ಅಲ್ಲಿ ಇವಾಗ್ಲೂ ಕೂಡ ಮುಸ್ಲಿಮರು ಇವರ ಬೆಂಬಲಕ್ಕೆ ನಿಂತಿದ್ದಾರೆ. ಆದ್ರೆ ಈ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಈ ರೀತಿ ಒಂದು ಆಗಿರೋದಕ್ಕೆ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಿರುವಂತದ್ದು. ಅನುಷಾ.
ಎಸ್ ಎಸ್ ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಟೆಂಪೋ ದಯವಿಟ್ಟು ಎಲ್ಲ ಬರುವಂತರು ಈ ಆಟೋ ಟೆಂಪೋ ಹಿಂದೆನೆ ಬನ್ನಿ, ದಯವಿಟ್ಟು ದಯವಿಟ್ಟು ಬನ್ನಿ, ಹಿಂದೆ ಬನ್ನಿ, ದಯವಿಟ್ಟು ಹಿಂದೆನೆ ಬನ್ನಿ. ನಿಧಾನಕ್ಕೆ ಹೋಗಪ್ಪ ಟೆಂಪೋ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗಪ್ಪ, ನಿಧಾನ.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಕಿಡಿ ಕಿಡಿಯನ್ನೇ ಹೊಗಳುತ್ತಾ ಬರುತ್ತಿದ್ದಾನೆ ವೀರಭದ್ರ. ಆಹಾ ರುದ್ರ ವೀರಭದ್ರ ಮಹಾದೇವ ಎಂತು ಬರುತ್ತಿರುವನೆಯ. ಸುದ್ದಿವಾಹಿನಿಯ ಇತಿಹಾಸದಲ್ಲೇ ಮೊದಲ ಬಾರಿ ವೀರಭದ್ರ ಚರಿತ್ರೆಯ ಅನಾವರಣ ಈಡನ್ಸ್ನಲ್ಲಿ. ವೀರಭದ್ರ ಚರಿತ್ರೆ ಅತಿ ಶೀಘ್ರದಲ್ಲಿ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಮಂಡ್ಯದ ಕೆರೆಕೋಡಿನಲ್ಲಿ ಹನುಮಧ್ವಜ ತೆರವು ವಿವಾದಕ್ಕೆ ಸಂಬಂಧಿಸಿದಂತೆ ಮಂಡ್ಯದಲ್ಲಿ ಮಾಜಿ ಶಾಸಕ ಪ್ರೀತಂ ಗೌಡ ಸುದ್ದಿಗೋಷ್ಠಿಯನ್ನ ನಡೆಸಿದರು. ಈ ಬಗ್ಗೆ ಮಾತನಾಡಿದ ಅವರು, ಭಾವನೆ ಹಾಗೂ ಸಮಾಜದ ವಿಚಾರದಲ್ಲಿ ಸ್ಥಳೀಯ ಶಾಸಕರೇ ಆಗಲಿ ಜಿಲ್ಲಾಡಳಿತವೇ ಆಗಲಿ ಮೂಗು ತೂರಿಸಬಾರದು. ಗ್ರಾಮದ ಜನರು ಒಟ್ಟು ನಿರ್ಧಾರದ ಮೂಲಕ ಹನುಮಧ್ವಜ ಆರಿಸಿದ್ದು ಯಾವುದೇ ನೋಟಿಸ್ ನೀಡದೆ ತೆರವುಗೊಳಿಸಿದ್ದು ಖಂಡನೀಯ ಎಂದು ಹೇಳಿದರು.
ಒಂದು ಭಾವನೆಯ ವಿಚಾರ, ಒಂದು ಸಮಾಜದ ವಿಚಾರದಲ್ಲಿ ಮೂಗು ತೂರಿಸ್ಬಾರ್ದು ಅಂತೇಳಿ ಹೇಳಿ ಕನಿಷ್ಠ ಜ್ಞಾನವೂ ಇಲ್ಲದೆ ರೀತಿಯಲ್ಲಿ ಇವತ್ತು ವರ್ತಿಸಿದ್ದಾರೆ. ಜಿಲ್ಲಾಡಳಿತ ಆಗ್ಬೋದು, ಸ್ಥಳೀಯ ಶಾಸಕರಿರ್ಬೋದು ಅಥವಾ ಸರ್ಕಾರ ಇರ್ಬೋದು. ಒಂದು ಸಮಾಜದಲ್ಲಿ ತಾಯಂದಿರು ಸೇರಿದಂತೆ, ಯುವಕರು ಸೇರಿದಂತೆ, ಗ್ರಾಮದ ಹಿರಿಯರು ಸೇರಿ ಒಂದು ನಿರ್ಧಾರವನ್ನು ಮಾಡ್ಕೊಂಡಿರ್ತಾರೆ. ಅದು ಕಾನೂನಾತ್ಮಕವಾಗಿ ನಿರ್ದಿಷ್ಟವಾದ ನಿರ್ಧಾರವನ್ನು ಮಾಡಿಕೊಂಡು ಅವರು ಹನುಮ ಧ್ವಜವನ್ನು ಹಾರಿಸೋದ್ರ ಮುಖೇನ ಅವರ ಶ್ರದ್ಧೆಯನ್ನು, ಭಕ್ತಿಯನ್ನು, ಗೌರವವನ್ನು ತೋರಿಸಿರ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಯಾವುದೇ ನೋಟಿಸ್ ಕೊಡದೆ ಪಂಚಾಯಿತಿಯ ಸದಸ್ಯರುಗಳಾಗ್ಬೋದು ಅಥವಾ ಅಧ್ಯಕ್ಷರಿಗೆ ಯಾವುದೇ ಮಾಹಿತಿ ಕೊಡದೆ ತುಗ್ಲಕ್ ದರ್ಬಾರ್ ಅನ್ನೋ ರೀತಿಯಲ್ಲಿ ಭಾನುವಾರ ರಜಾ ದಿನ ಆದರೂ ಕೂಡ ಪ್ರೋಆಕ್ಟಿವ್ ಅಂತ ಹೇಳೋದಿಲ್ಲ ನಾನು, ಓವರ್ ಆಕ್ಟಿವ್ ಆಗಿ ಇಡೀ ಜಿಲ್ಲಾಡಳಿತ ಕೆಲಸ ಮಾಡಿದೆ. ಇದರ ಹಿನ್ನೆಲೆ ಏನು, ಇದರ ಮನಸ್ಥಿತಿ ಏನು ಅನ್ನೋದು ಮಂಡ್ಯ ಜಿಲ್ಲೆಯ ಜನರಿಗೆ, ರಾಜ್ಯದ ಜನರಿಗೆ ಅರ್ಥ ಆಗದೆ ಇರೋಂಥ ಒಂದು ಸಂದರ್ಭ ನಮ್ಮ ಮುಂದೆ ಇದೆ. ಈ ಏನು ಧೋರಣೆ ಇದೆ, ಈ ಧೋರಣೆಯ ವಿರುದ್ಧವಾಗಿ ಇಡೀ ಹಿಂದೂ ಸಮಾಜ ಮಾನ್ಯ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರ ನಿರ್ಧಾರದಂತೆ ಸನ್ಮಾನ್ಯ ವಿಜೇಂದ್ರ ಅವರು ಮತ್ತು ಆರ್ ಅಶೋಕ್ ಅವರು ಸೇರಿ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ನಾಳೆ ಬೆಳಗ್ಗೆ ಜಿಲ್ಲಾಡಳಿತದ ಆವರಣದಲ್ಲಿ ಇದರ ಬಗ್ಗೆ ಮನವಿಯನ್ನು ಕೊಡಬೇಕು, ಇದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಹೇಳಿ ಒಂದು ನಿರ್ಧಾರವನ್ನು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯ ಘಟಕ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ತೀರ್ಮಾನವನ್ನು ಮಾಡಿದೆ. ನಾಳೆ ಇದಕ್ಕೆ ಮುಂದುವರೆದಂತೆ ಬೆಳಗ್ಗೆ ಎಂಟೂವರೆ ಸಮಯಕ್ಕೆ ಸರಿಯಾಗಿ ಕೆರಗೋಡು ಗ್ರಾಮದ ಏನು ಒಂದು ದೇವಸ್ಥಾನದ ಆವರಣದಲ್ಲಿ ಪೂಜೆಯನ್ನು ಸಲ್ಲಿಸಿ ನ್ಯಾಯಕ್ಕೋಸ್ಕರ ಪಾದಯಾತ್ರೆಯನ್ನು ಗ್ರಾಮಸ್ಥರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಯಾವುದೇ ರಾಜಕಾರಣವನ್ನು ಬೆರೆಸದೆ, ಯಾವುದೇ ಒಂದು ವರ್ಗಕ್ಕೆ ಸೇರಿದ ಜನರು ಮಾತ್ರ ಈ ಒಂದು ಹೋರಾಟದಲ್ಲಿರಲ್ಲ, ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳ ನೇತೃತ್ವದಲ್ಲಿ ನಾನು ಕೂಡ ಆ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ. ಒಂದು ಭಾವನೆಯ ವಿಚಾರ, ಒಂದು ಸಮಾಜದ
ರೆಡಿ ಆಗಿಲ್ಲ, ಇನ್ನೊಂಚೂರು ರೆಡಿ
ರಾಷ್ಟ್ರಪತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅಗೌರವದ ಮಾತಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಈ ರೀತಿ ಅವಹೇಳನಕಾರಿ ಮಾತು ಸಿಎಂ ಬಾಯಿಯಲ್ಲಿ ಬಾಯಿ ತಪ್ಪಿ ಬಂದಿದೆ ಅಂತ ಅನ್ನಿಸ್ತಾ ಇಲ್ಲ, ಅದು ಅವರ ಅಂತರಾಳದ ಭಾವನೆಗಳು ಮಾತಿನ ಮೂಲಕ ಹೊರಹಾಕಿದ್ದಾರೆ. ಬಿಜೆಪಿ ದೇಶದ ಅತ್ಯುನ್ನತ ಸ್ಥಾನಕ್ಕೆ ದಲಿತ ಮಹಿಳೆಯರನ್ನ ಕೂರಿಸಿದೆ, ಅದ್ಯಾವುದನ್ನ ಸಹಿಸಿಕೊಳ್ಳಲು ಕಾಂಗ್ರೆಸ್ನವರಿಗೆ ಆಗ್ತಾ ಇಲ್ಲ ಎಂದು ಹೇಳಿದರು.
ಹೊರಡ್ತು ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಆಶ್ಚರ್ಯ. ಆ ರಾಷ್ಟ್ರಪತಿ ಸ್ಥಾನಕ್ಕೆ ಒಂದು ಅಗೌರವ ಬರೋ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ ಮಾತನಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ. ಹೇಳಿ ಸರ್.
ಅಲ್ಲ, ರಾಷ್ಟ್ರಪತಿ ಒಂದ್ ಕಡೆ ಆದ್ರು ಒಂದು ಮಹಿಳೆ ಅನ್ನೋದಾದ್ರೂ ನೋಡ್ಬೇಕು.
ಅದು ಹಿಂದುಳಿದ ಆ ಒಂದು ಸಮಾವೇಶದಲ್ಲಿ ಅವರು
ಪುರುಷೋತ್ತಮ್ ಸರ್, ಸ್ವಲ್ಪ ಸರ್.
ಇಲ್ಲ, ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲೋ ಒಂದ್ ಕಡೆ ಆ ನೋವು ಕಾಡ್ತಾ ಇದೆ. ಅಂತ ಅತ್ಯುನ್ನತ ಸ್ಥಾನದಲ್ಲಿ ದಲಿತ ಮಹಿಳೆ ಅಷ್ಟು ದೊಡ್ಡ ಸ್ಥಾನದಲ್ಲಿ ಕೂತಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ರಾಷ್ಟ್ರಪತಿಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅಗೌರವದ ಮಾತಿನ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ಈ ರೀತಿಯಾಗಿ ಅವಹೇಳನಕಾರಿ ಮಾತುಗಳನ್ನ ಸಿಎಂ ಬಾಯಿಯಲ್ಲಿ ಬಾಯಿ ತಪ್ಪಿ ಬಂದಿಲ್ಲ ಅಂತ ಅನ್ಸುತ್ತೆ, ಅದು ಅವರ ಅಂತರಾಳದ ಭಾವನೆಗಳನ್ನ ಮಾತಿನ ಮೂಲಕ ಹೊರಹಾಕಿದ್ದಾರೆ. ಬಿಜೆಪಿ ದೇಶದ ಅತ್ಯುನ್ನತ ಸ್ಥಾನಕ್ಕೆ ದಲಿತ ಮಹಿಳೆಯನ್ನ ಕೂರಿಸಿದ್ದಾರೆ, ಇದ್ಯಾವುದನ್ನ ಸಹಿಸಿಕೊಳ್ಳಲು ಕಾಂಗ್ರೆಸ್ನವರಿಗೆ ಆಗ್ತಾ ಇಲ್ಲ ಎಂದು ಆಕ್ರೋಶವನ್ನು ಹೊರಹಾಕಿದ್ರು.
ಅನುಭವಿ ಮುಖ್ಯಮಂತ್ರಿಗಳು ಇಂಥ ಹಿರಿಯರಿಂದ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಂದ ರಾಷ್ಟ್ರಪತಿಗಳ ಬಗ್ಗೆ ಈ ರೀತಿ ಅಗೌರವವಾಗಿ ಉಲ್ಲೇಖವನ್ನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಯಾರು ಕೂಡ ನಿರೀಕ್ಷಣೆ ಮಾಡಿರಲಿಲ್ಲ. ಮುಖ್ಯಮಂತ್ರಿಗಳು ಯಾಕೆ ಅವ್ರ ಬಾಯಿಂದ ಈ ಪದಗಳು ಹೊರಡ್ತು ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಆಶ್ಚರ್ಯ. ಆ ರಾಷ್ಟ್ರಪತಿ ಸ್ಥಾನಕ್ಕೆ ಒಂದು ಅಗೌರವ ಬರೋ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ ಮಾತನಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ. ಹೇಳಿ ಸರ್.
ಅಲ್ಲ, ರಾಷ್ಟ್ರಪತಿ ಒಂದ್ ಕಡೆ ಆದ್ರು ಒಂದು ಮಹಿಳೆ ಅನ್ನೋದಾದ್ರೂ ನೋಡ್ಬೇಕು.
ಅದು ಹಿಂದುಳಿದ ಆ ಒಂದು ಸಮಾವೇಶದಲ್ಲಿ ಅವರು.
ಪುರುಷೋತ್ತಮ್ ಸರ್, ಸ್ವಲ್ಪ ಸರ್.
ಇಲ್ಲ, ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲೋ ಒಂದ್ ಕಡೆ ಆ ನೋವು ಕಾಡ್ತಾ ಇದೆ. ಅಂತ ಅತ್ಯುನ್ನತ ಸ್ಥಾನದಲ್ಲಿ ದಲಿತ ಮಹಿಳೆ ಅಷ್ಟು ದೊಡ್ಡ ಸ್ಥಾನದಲ್ಲಿ ಕೂತಿದ್ದಾರೆ ಅಂತ ಹೇಳಿದ್ರೆ ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ದಲಿತರ ಬಗ್ಗೆ ಗುತ್ತಿಗೆಯನ್ನ ತೆಗೆದುಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರೇ ಅಂತೇಳಿ ಅವರ ಭಾವನೆ. ಹಿಂದುಳಿದ ವರ್ಗಗಳ ಬಗ್ಗೆ ದೊಡ್ಡ ದೊಡ್ಡ ಭಾಷಣವನ್ನ ಬಿಗಿತಾರೆ, ಇವರೇ ಗುತ್ತಿಗೆ ತಗೊಂಡವ್ರ ರೀತಿ ಮಾತನಾಡ್ತಾ ಇದ್ದಾರೆ.
ಹ್ಮ್ ಚುಚ್ಚಲತ್ತನ್ರಿ ಅವ.
ಆದ್ರೆ ನಾನು ಹೇಳ್ತಾ ಇದ್ದೇನೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂಬತ್ತುವರೆ ವರ್ಷಗಳಾಗಿದೆ, ಅವರ ನಡವಳಿಕೆ ನೀವು ಗಮನಿಸಿ. ಇವತ್ತು ಇಪ್ಪತ್ತೇಳಕ್ಕೂ ಹೆಚ್ಚು ಹಿಂದುಳಿದ ಸಮಾಜಕ್ಕೆ ಸೇರಿರ್ತಕ್ಕಂಥ ಮಂತ್ರಿಗಳು ಕೇಂದ್ರದ ಕೇಂದ್ರದ ಕ್ಯಾಬಿನೆಟ್ ಅನ್ನು ಇದ್ದಾರೆ. ದೇಶದ ಅತ್ಯುನ್ನತ ಸ್ಥಾನಕ್ಕೆ ದ್ರೌಪದಿ ಮುರ್ಮು ಅಂತ ದಲಿತ ಮಹಿಳೆಯನ್ನ ಆ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಇದು ಯಾವ್ದನ್ನು ಕೂಡ ಸಹಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷದವ್ರಿಗೆ ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿ ಮನ ಬಂದಂತೆ ಮಾತನಾಡ್ತಾ ಇದ್ದಾರೆ. ನನ್ಗನ್ಸ್ದಾಗೆ ಮುಖ್ಯಮಂತ್ರಿಗಳ ಬಾಯಲ್ಲಿ ಬಾಯಿ ತಪ್ಪಿ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅವರ ಅಂತರ ಅಂತರಾಳದಲ್ಲಿರ್ತಕ್ಕಂಥ ಭಾವನೆಗಳು ಮಾನ್ಯ ಮುಖ್ಯಮಂತ್ರಿಗಳ.
ನಾನು ಒತ್ಬೇಡ ನೋಡ್, ನಾ ಬಳಸ್ತೀನಿ.
ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಶಾಸಕ ಎನ್ಎ ಹ್ಯಾರಿಸ್ ಇಂದು ಅಧಿಕಾರವನ್ನ ಸ್ವೀಕಾರ ಮಾಡಿದರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಅಧಿಕಾರ ವಹಿಸಿಕೊಂಡು ಮಾತನಾಡಿದ ಅವರು, ಒಂದು ಉನ್ನತ ಜವಾಬ್ದಾರಿಯನ್ನ ನನಗೆ ವಹಿಸಿದ್ದಾರೆ. ಬೆಂಗಳೂರು ನನಗೆ ಗೊತ್ತಿದೆ, ಈಗಾಗಲೇ ನಾಲ್ಕು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ ಎಂದು ಹೇಳಿದರು. ಬೆಂಗಳೂರು ನಗರ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಶಾಸಕ ಎನ್ಎ ಹ್ಯಾರಿಸ್ ಇಂದು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಅಧಿಕಾರವನ್ನ ವಹಿಸಿಕೊಂಡು ಮಾತನಾಡಿದ ಮಾತನಾಡಿ ಒಂದು ಉನ್ನತ ಜವಾಬ್ದಾರಿಯನ್ನ ನನಗೆ ವಹಿಸಿಕೊಟ್ಟಿದ್ದಾರೆ. ಬೆಂಗಳೂರು ನಗರದ ಬಗ್ಗೆ ನನಗೆ ಗೊತ್ತಿದೆ, ಈಗಾಗಲೇ ನಾಲ್ಕು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಟ್ರಾನ್ಸ್ಫಾರ್ಮೇಶನ್ ಬಿಜೆಪಿಗೆ ಮೊದಲ ಬಾರಿ ಮರು ಸೇರ್ಪಡೆಯಾದ ನಂತರ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಗೆ ಆಗಮಿಸಿದ ವೇಳೆ ಬಹುತೇಕ ಪ್ರಮುಖರು ಗೈರಾಗಿದ್ದು, ಬಿಜೆಪಿಯಲ್ಲಿ ಬಣ ರಾಜಕೀಯ ಆರಂಭವಾಗಿರುವುದಕ್ಕೆ ಸೂಚನೆ ನೀಡಿದೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ಗೆ ಹೊರಗಿನ ಕಾರ್ಯಕರ್ತರಿಂದ ಸ್ವಾಗತ ಕೋರಲಾಗಿದ್ದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಅಸಮಾಧಾನಿತ ಸ್ಥಳೀಯರು ಸ್ಥಳೀಯ ನಾಯಕರು ಗೈರಾಗಿದ್ದರು. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ ನಾವಿದ್ದೇವೆ. ಇದೀಗ ರಾಜ್ಯದಾದ್ಯಂತ ಇದೇ ಮೊದಲ ಬಾರಿಗೆ ನಿಮ್ಮ ಚಿಂತನೆಗೆ ನಮ್ಮ ಬಿಚ್ಚು ವೇದಿಕೆ ನೀವೇನಂತೀರಾ ಸಜ್ಜಾಗಿದೆ. ಮೂರು ನಿಮಿಷಕ್ಕಿಂತ ಮೇಲೆ ನಿಮ್ಮ ಅನಿಸಿಕೆಗಳನ್ನ ನಿಮ್ಮ ಮೊಬೈಲ್ನಲ್ಲಿ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಕಳುಹಿಸಿಕೊಡಿ.
ಕಡಲೆಕಾಯಿ ಎಣ್ಣೆ ರಿಫೈನ್ಡ್ ಎಲ್ಲ ಬಳಸ್ತೀರಾ ಅಲ್ವರ? ಒಂದು ಕೆ ಜಿ ಕಡಲೆಕಾಯಿಗೆ ಎಷ್ಟು ರೂಪಾಯಿ ಆಗುತ್ತೆ ಗೊತ್ತಾ ಯಾರಿಗಾದ್ರು? ಒಂದು ಕೆ ಜಿ ಕಡಲೆಕಾಯಿ, ಕಡಲೆ ಬೀಜ ನೂರಿಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಅದು ಬೆಳೆಯೋರಿಗೆ ನೂರ ಇಪ್ಪತ್ತು ರೂಪಾಯಿ, ಅಂಗಡಿಲಿ ತಗೊಂಡಿಗೆ ನೂರೈವತ್ತು ರೂಪಾಯಿ. ಬೇಡ ಬಿಡಿ, ನೂರಿಪ್ಪತ್ತು ರೂಪಾಯಿ ಇಟ್ಕೊಳ್ಳೋಣ ಆಯ್ತಾ? ಒಂದು ಕೆ ಜಿ ಕಡಲೆ ಬೀಜದಲ್ಲಿ ಎಷ್ಟು ಎಣ್ಣೆ ಬರುತ್ತೆ ಗಾಣಕ್ಕೆ ಹಾಕಿದ್ರೆ ಗೊತ್ತಾ? ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಮ್ಯಾಕ್ಸಿಮಮು. ನಾನು ಚೆನ್ನಾಗಿ ಹಾಕಿದ್ರು ಮುನ್ನೂರು ಎಮ್ ಎಲ್ ಬರ್ತದೆ. ಸೊ ಒಂದು ಲೀಟರ್ ನಾನು ಎಣ್ಣೆ ತೆಗಿಬೇಕು ಅಂದ್ರೆ ಎಷ್ಟು ಹಾಕ್ಬೇಕು ನಾನು ಕಡಲೆ ಬೀಜ? ಮೂರುವರೆಯಿಂದ ನಾಲ್ಕು ಕೆ ಜಿ. ಎಷ್ಟು ರೂಪಾಯಿ ಆಯ್ತು? ನೂರ ಇಪ್ಪತ್ತು ರೂಪಾಯಿ ಇಡೀರಿ. ನಾಲ್ಕು ಕೆ ಜಿಗೆ ಎಷ್ಟಾಯ್ತು? ನಾನ್ನೂರ ಎಂಬತ್ತು ರೂಪಾಯಿ ಆಯ್ತು. ಆ ಗಾಣಕ್ಕೆ ಹಾಕೋ ನಿಂಗೆ ದುಡ್ಡು ಬೇಡವಾ? ಅವನ್ ಸ್ವಲ್ಪ ಬಿಸ್ನೆಸ್ ಮಾಡೋದು ಬೇಡವರ? ಒಂದು ಐವತ್ತು ರೂಪಾಯಿ ಹಾಕೊಳ್ಳೋಣ. ಐನೂರು ರೂಪಾಯಿ ಇಲ್ದಲೆ ಯಾರಾದರೂ ನಿಮ್ಗೆ ಎಣ್ಣೆ ಕೊಡ್ತಾ ಇದ್ದಾರೆ ಅಂತಂದ್ರೆ ನಾಮ ಹಾಕ್ತಿದ್ದಾರೆ ಅಂತ ಅನ್ಕೊಂಬಿಡಿ. ಮತ್ತೆ ಹೆಂಗ್ ಕೊಡ್ತಾರೆ? ಒಂದು ನೋಡಿ, ಅದಕ್ಕೆ ಪ್ಯಾರಾಫಿನ್ ಅಂತ ಹಾಕ್ತಾರೆ. ಪ್ಯಾರಾಫಿನ್ ಅದು ಇನ್ನರ್ಟ್, ಅದು ಅದಕ್ಕೆ ಯಾವ ವಾಸನೆ ಹಾಕಿದ್ರು ತಗೊಳುತ್ತೆ, ಯಾವ ರುಚಿ ಕೊಟ್ಟರು ತಗೊಳುತ್ತೆ ಅದು. ವ್ಯಾಸ್ಲಿನ್ ಏನ್ ಬರ್ತದೆ ನಾವು ಹಚ್ಕೊಳ್ತೀವಲ್ಲ, ಪೆಟ್ರೋಲಿಯಂ ಜೆಲ್ಲಿ, ಆ ಆ ಪ್ಯಾರಾಫಿನ್ ವ್ಯಾಕ್ಸ್ ಎಣ್ಣೆಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದು ಎಲ್ಲಾ ಕಡೆ ಇದೆ ಮಾಹಿತಿ, ನಾನು ನಂದು ಹೇಳ್ತಾ ಇಲ್ಲ, ನಾನು ಯಾರ ಮೇಲೋ ಒಂದು ಇದನ್ನ ಇಟ್ಕೊಂಡು ಹೇಳ್ತಾ ಇಲ್ಲ. ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೇನೆ, ಪೇಪರಲ್ಲಿ ಆರ್ಟಿಕಲ್ಸ್ ಬರ್ದಿದ್ದೇನೆ, ಗೌರ್ಮೆಂಟ್ಗೆ ಆರ್ಟಿಕಲ್ಸ್ ಬರ್ದಿದ್ದೇನೆ ನಾನು. ದಯವಿಟ್ಟು ಬ್ಯಾನ್ ಮಾಡಿ ಇದನ್ನ ಅಂತ. ಜನರಿಗೆ ಮೋಸ ಆಗ್ತಾ ಇದೆ. ಪ್ರತಿಯೊಬ್ರು ಪೆಟ್ರೋಕೆಮಿಕಲ್ಸ್ ತಿಂತಾ ಇದ್ದಾರೆ. ಪೆಟ್ರೋಕೆಮಿಕಲ್ಸ್, ಪ್ಯಾರಾಫಿನ್ ವ್ಯಾಕ್ಸ್ ಏನ್ ಗೊತ್ತಾ?
ಕ್ರೂಡ್ ಆಯಿಲ್ನಲ್ಲಿ ಪೆಟ್ರೋಲ್ ತೆಗಿತಾರೆ, ಡೀಸೆಲ್ ತೆಗಿತಾರೆ, ಆಮೇಲೆ ಕೆಳಗಡೆ ಗಸಿ ಉಳಿಯುತ್ತಲ್ಲ ಅದದು ಪ್ರತಿದಿನ ಅದನ್ನ ಬಳಸ್ತಾ ಇದ್ದೀವಿ ನಾವು ಅಡುಗೆನಲ್ಲಿ. ನಮ್ಮ ಮಕ್ಳಿಗೆ ಅದನ್ನ ಕೊಡ್ತಾ ಇದ್ದೀವಿ. ಕೊಲೆಸ್ಟ್ರಾಲ್ ಬರ್ದಲೆ ಇನ್ನೇನಾಗ್ತದೆ, ಶರೀರಕ್ಕೆ ಆರ್ಥರೈಟಿಸ್ ಆಗ್ದಲೆ ಇನ್ನೇನಾಗ್ತದೆ, ಸಮಸ್ಯೆಗಳಾಗಲ್ವರ? ಬಿ ಪಿ ಬಂತು, ಶುಗರ್ ಬಂತು ಅಂತ ಎಲ್ರಿಗೂ ಬೈತಾ ಇದ್ದೀವಿ. ಯಾಕೆ? ನಾವು ಬಳಸೋ ಎಣ್ಣೆ ಸರಿ ಇಲ್ಲ, ಮೈದಾ ಬಳಸ್ತಾ ಇದ್ದೀವಿ, ಶರೀರ ಹೆಂಗ್ ತಡ್ಕೋಬೇಕು? ಹಾಗಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಯಾರನ್ನು ನಂಬ್ಲಿಕ್ಕೆ ಹೋಗ್ಬೇಡಿ. ಏ ಭಾಳ ಒಳ್ಳೇದ್ರಿ ತಗೊಳ್ರಿ, ನಾನು ಹಿಂಗಾಗಿದ್ದೀನಿ, ನಾನು ಅವ್ರು ಒಂದು ಡ್ರಾಪ್ ಬಳಸಿದ್ರೆ ಕೇಳಿ, ಅದನ್ನ ಯಾರು ಬಳಸೋದಿಲ್ಲ, ಬರೀ ಚೂನ ಅಂತಾರೆ ನೋಡಿ, ಸುಣ್ಣ ಹಚ್ತಾ ಇದ್ದಾರೆ ಅವರು. ಹಾಗಾಗಿ ದಯವಿಟ್ಟು ಯಾರನ್ನು ಕೂಡ ಗಾಣದ ಎಣ್ಣೆ ಬಿಟ್ಟು ಬೇರೆ ಏನು ಬಳಸಕ್ ಹೋಗ್ಬೇಡಿ. ಗಾಣದ ಎಣ್ಣೆ ಅಂದ್ರು ನಂಬ್ಲಿಕ್ಕೆ ಹೋಗ್ಬೇಡಿ, ಎಲ್ಲ ಮಿಕ್ಸ್ ಮಾಡ್ಕೊಡ್ತಾರೆ ಇವಾಗೆಲ್ಲ. ನೀವೇ ಕಡಲೆ ಬೀಜ ತಗೊಳ್ಳಿ, ಗಾಣಕ್ಕೆ ಹೋಗಿ ಹತ್ರದಕ್ಕೆ ಏನ್ ಪ್ರಾಬ್ಲಮ್ಮು, ಸಮಯ ಕೊಡಿ ಆಹಾರಕ್ಕೆ. ಒಳ್ಳೆ ಆಹಾರ ಬೇಕಂದ್ರೆ ಹುಡುಕ್ಬೇಕು ಸ್ವಾಮಿ, ಎಲ್ಲೂ ಸಿಗೋದಿಲ್ಲ, ಅಂಗಡಿನಲ್ಲಿ ಸಿಗೋದು ಯಾವುದು ಒಳ್ಳೆ ಆಹಾರ ಅಲ್ಲ. ಸೊ ಗಾಣಕ್ಕೆ ತಗೊಂಡೋಗಿ ಹಾಕಿ, ಗಾಣಕ್ಕೆ ಹಾಕ್ಸಿದ್ರೆ ಎಣ್ಣೆ ಬರ್ತದೆ, ಅದನ್ನ ತಗೊಂಬಂದು ಬಳಸಿ. ನಮ್ಮನೆಲ್ಲ ನಾನು ಹಿಂಗೆ ಮಾಡೋದು. ಏನು ಇಲ್ಲ, ಯಾವುದೇ ವೆಜಿಟಬಲ್ ಆಯಿಲ್ ಬಳಸಿದ್ರು ನಡೀತದೆ, ಯಾವುದಾದ್ರೂ ಬಳಸಿ. ಯಾವ ಎಣ್ಣೆಲೂ ಏನು ವ್ಯತ್ಯಾಸ ಇಲ್ಲ, ಯಾವ ಎಣ್ಣೆನಲ್ಲೂ ಒಂದು ಐದತ್ತು ಪರ್ಸೆಂಟ್ ವ್ಯತ್ಯಾಸ ಇರ್ಬೋದು ಅಷ್ಟೇ. ಅದು ಬಿಟ್ರೆ ಯಾವುದೇ ಎಣ್ಣೆ ಬಳಸಿ, ವೆಜಿಟಬಲ್ ಆಯಿಲ್ನ ಬಳಸಿ, ಮಿತವಾಗಿ ಬಳಸಿ ಅಷ್ಟೇ. ಪ್ರತಿನಿತ್ಯ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ ಎಲ್ ಅಲ್ಲಿ ಮುಗಿಸ್ಬಿಡಿ, ಅದಕ್ಕಿಂತ ಜಾಸ್ತಿ ಬಳಸ್ಲಿಕ್ಕೆ ಹೋಗಬೇಡಿ.